Hi guys, welcome to AshwiniNagarajkannadavlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನೊಂದು ಡೈಲಿ ವ್ಲಾಗ್ದು ಲೆಂತಿ ವ್ಲಾಗ್ನ ಅಪ್ಲೋಡ್ ಮಾಡಿ ತುಂಬಾ ದಿನ ಆಗಿತ್ತು. ನನ್ನ ಮಿನಿ ವ್ಲಾಗ್ ನೋಡೋರಿಗೆ ಗೊತ್ತಾಗುತ್ತೆ, ನಾನು ಬರೀ ಮಿನಿ ವ್ಲಾಗ್ ಅಷ್ಟೇ ಅಪ್ಲೋಡ್ ಮಾಡ್ತಿದ್ದೆ. ಇವತ್ತು ಇಡೀ ದಿನ ನನ್ನ ಹೇಗಿರುತ್ತೆ ನನ್ನ ದಿನ, ನಾವೇನೆಲ್ಲ ಮಾಡಿದ್ವಿ, ಎಲ್ಲೆಲ್ಲಿ ಹೋದ್ವಿ ಅಂತ ಹೇಳಿ ನನ್ನ ಪೂರ್ತಿ ವ್ಲಾಗ್ನ ನೋಡಿದ್ರೆ ನಿಮಗೇನೆ ಗೊತ್ತಾಗುತ್ತೆ. ಮತ್ತು ಯಾರು ಹೊಸದಾಗಿ ನನ್ನ ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಇನ್ನು ಇವತ್ತಿನ ಡೈಲಿ ಬೆಳಗ್ಗೆಯಿಂದಲೇ ನನ್ನ ದಿನನ ಶುರು ಮಾಡಿದೆ. ಇನ್ನು ಬೆಳಗ್ಗೆ ನನ್ನ ತಮ್ಮಂಗೆ ಕೆಲಸ ಇತ್ತು ಅಂತ ಹೇಳಿ ಅವನು ಮೈಸೂರಿಗೆ ಹೊರಟ. ಅವನು ತಿಂಡಿ ಏನೂ ಮಾಡ್ಕೊಂಡು ಹೋಗಲಿಲ್ಲ. ಮತ್ತು ಎಲ್ರಿಗೂ ಗೊತ್ತೇ ಇದೆ, ನನ್ನ ತಂಗಿ ಬಾಣಂತಿ ಇರೋದ್ರಿಂದ, ಬಾಣಂತಿ ಮನೆ ಮತ್ತು ಈಗ ಹೊಗೆ ಸೊಪ್ಪಿನ ಟೈಮ್ ಇರೋದ್ರಿಂದ ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು. ಈ ಬ್ಯುಸಿ ದಿನ ಹೆಂಗೆ ಕಳೆದು ಅಂತ ಹೇಳಿ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಿದ್ದೀನಿ. ಇನ್ನು ನನ್ನ ತಂಗಿಗೆ ಅಂತ ಹೇಳಿ ಅವಳಿಗೆ ಬೀಟ್ರೋಟು ಪಲ್ಯ ಮತ್ತು ಚಪಾತಿನ ಮಾಡಿಕೊಟ್ಟೆ. ಇವತ್ತು ಸೊಪ್ಪು ಸಹ ಮುರಿತಿದ್ದಾರಲ್ಲ, ಅವರಿಗೆ ಊಟಕ್ಕೆ ಅಂತ ಹೇಳಿ ನಾನಿಲ್ಲಿ ತರಕಾರಿ ಸಾಂಬಾರು ಮುದ್ದೆನ ಮಾಡಿ ಅವರಿಗೆಲ್ಲ ಊಟ ಹಾಕ್ಕೊಟ್ಟು, ಅದಾದಮೇಲೆ ನಾನು ಸಹ ಊಟನ ಮಾಡಿ, ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಇವತ್ತು ಅಪ್ಪನ್ನ ಕೃಷ್ಣನಾಗಿ ರೆಡಿ ಮಾಡೋಣ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ತಿದ್ದು. ಬಟ್ ಅವ್ನು ಫುಲ್ದಾಗಿ ರೆಡಿನೂ ಆಗಲಿಲ್ಲ, ಒಂದು ಫೋಟೋನೂ ತೆಗೆಸ್ಕೊಳ್ಳುವಿಲ್ಲ. ಸಖತ್ ಹಠ ಮಾಡ್ತಿದ್ದ. ಇನ್ನು ಜಾಸ್ತಿ ಹಠ ಮಾಡಿದ್ರೆ ಅವನನ್ನಂತೂ ಸಮಾಧಾನ ಮಾಡೋಕ್ಕಾಗಲ್ಲ. ಇವತ್ತು ಸೊಪ್ಪು ಸಹ ಮುರಿದಿದ್ರು, ಈ ಕಡೆನೂ ಕೂಡ ನಮ್ಗೆ ಕೆಲಸ ಇತ್ತು. ಹಾಗಾಗಿ ಅವನನ್ನು ಹಂಗೆ ಮಲಗಿಸ್ಬಿಟ್ಟು ಬಂದು ಸೊಪ್ಪೆಲ್ಲನೂ ಕೂಡ ನಮ್ಮೂರಿಗೆ ತೊಗೊಂಡು ಹೋಗ್ಬೇಕಿತ್ತಲ್ಲ, ಕಡ್ಡಿ ಎಲ್ಲನೂ ಟ್ಯಾಕ್ಟ್ರಿಗೆ ಹಾಕೋತಿದ್ರು. ನಾನಂತೂ ಸೊಪ್ಪು ಕಿತ್ತಾಕೊಡ್ತಿದ್ದೆ. ಈ ಬಿಸಿಲಿಗೆ ನನಗಂತೂ ಇವತ್ತು ಫುಲ್ ಸುಸ್ತಾಗೋಯಿತು. ಇನ್ನು ಮನೆಗೆ ಟೀ ಮಾಡ್ಕೋಗಿ ಬಂದಾಗ ನಮ್ಮ ಮನೆ ಪಕ್ಕದ ಹುಡ್ಗ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕೃಷ್ಣ ಆಗಿ ರೆಡಿಯಾಗಿದೆ. ನನಗೂ ಕೂಡ ಹೊಟ್ಟೆ ಉರಿತಿತ್ತು, ಅಪ್ಪು ಅಂತೂ ರೆಡಿ ಮಾಡಿಸ್ಕೊಳ್ತಿಲ್ವಲ್ಲ ಅಂತ ಸಖತ್ ಬೇಜಾರು ಸಹ ಆಗ್ತಿತ್ತು. ಇನ್ನು ಎಲ್ಲ ಕೆಲಸಗಳನ್ನು ಮುಗಿಸಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೋಡ್ತಿದ್ದೀರಾ? ನನ್ನ ಪೂರ್ತಿ ವ್ಲಾಗ್ನ ನೋಡಿ ನಿಮಗೇನೆ ಗೊತ್ತಾಗುತ್ತೆ. ಇದು ನಮ್ಮ ಚಿಕ್ಕಪ್ಪ ಅವ್ರದ್ದೇ ಟ್ಯಾಕ್ಟ್ರಿ. ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು ಇದು. ನಾವು ಸುಮ್ಮನೆ ಇದ್ದೆ, ಕೆಲಸ ಮಾಡಿ ಸುಸ್ತಾಗಿದ್ದೀನಲ್ಲ ಅಂತ ಹೇಳಿ ಸುಮ್ಮನಿದ್ದೆ. ಇವರೆಲ್ಲರೂ ಕೂಡ ಈಗ ಶ್ರಾವಣ ಮಾಸ ಇರೋದ್ರಿಂದ ನಮ್ಮ ಚುಂಚನಕಟ್ಟೆಯಲ್ಲಿ ಶ್ರಾವಣನ ಮಾಡ್ತಾರಲ್ಲ, ಸೊ ಹಾಗಾಗಿ ಇಲ್ಲಿ ದೇವಸ್ಥಾನಕ್ಕೆ ಎಲ್ಲರೂ ಕೂಡ ಹೋಗ್ತಿದ್ದು. ಇವರೆಲ್ಲ ಸೊಪ್ಪು ಮುರಿತಾರಲ್ಲ, ಅವರೇನೆ ಎಲ್ಲರೂ ಮಾತಾಡ್ಕೊಂಡು ಹೋಗ್ತಿದ್ರು. ಇದು ಟ್ಯಾಕ್ಟ್ರಿ ನಮ್ಮದಿರೋದ್ರಿಂದ ನಮ್ಮನ್ನು ಸಹ ಕರೆದ್ರು. ನಾವು ಹೋಗೋದೋ ಬೇಡವಾ ಅಂದ್ಕೊಂಡು ಹೊರಟೋ. ಯಾಕೋ ಮಳೆಗೂ ಇಷ್ಟ ಆಗಲಿಲ್ಲ ಅನಿಸುತ್ತೆ ನಾವು ಹೊರಟಿರೋದು.
ಸ್ವಲ್ಪ ದೂರ ಹೋದೋ ಮಳೆ ಸ್ಟಾರ್ಟ್ ಆಗೇ ಹೋಯಿತು. ಫುಲ್ಲು ಆ ಚಳಿಲೇ ಹೊರಟೋ. ಫೈನಲಾಗಿ ಚುಂಚನಕಟ್ಟೆಗೆ ಬಂದು ತಲುಪ್ತೋ ರಾಮದೇವ್ರ ದೇವಸ್ಥಾನಕ್ಕೆ. ನೋಡ್ತಿದ್ದೀರಲ್ಲ, ಎಂಟ್ರೆನ್ಸಲ್ಲೇ ಫುಲ್ ಜಾತ್ರೆ ಎಲ್ಲ ಕಟ್ಟಿದ್ರು. ಅದನ್ನೆಲ್ಲ ನೋಡಿಕೊಂಡು ಒಂದು ಸೈಡು ಟ್ಯಾಕ್ಟ್ರಿನ ನಿಲ್ಲಿಸಿ ಇನ್ನು ಅಲ್ಲಿಂದ ಎಲ್ಲರೂ ಕೂಡ ಇಳ್ಕೊಂಡು ನಾವು ದೇವಸ್ಥಾನದೊಳಗಡೆ ಹೋಗಲಿಲ್ಲ. ಏನಕ್ಕೆ ಅಂತ ಹೇಳಿ ನನ್ನ ಮಿನಿ ವ್ಲಾಗ್ನ ನೋಡಿರೋರಿಗೆ ಗೊತ್ತಾಗುತ್ತೆ. ನಾವು ದೇವಸ್ಥಾನಕ್ಕೆ ಒಳಗಡೆ ಹೋಗಲಿಲ್ಲ, ಹಾಗೇನೆ ಜಾತ್ರೆ ಸುತ್ತಕೊಂಡು ಹೊಳೆಯೆಲ್ಲ ನೋಡ್ಕೊಳ್ಳೋಣ ಅಂದ್ಬಿಟ್ಟು ನಾವಿಲ್ಲಿ ಫಸ್ಟು ಜಲಪಾತದ ಹತ್ರ ಹೊರಟು. ಇನ್ನು ಜೊತೇಲಿ ಬಂದವರೆಲ್ಲ ಅವರು ದೇವಸ್ಥಾನಕ್ಕೆ ಹೋದರು. ಇಲ್ಲೆಲ್ಲ ಹೊಳೆಯೆಲ್ಲ ಇವಾಗ ಫಸ್ಟೊಂದು ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ, ಆವಾಗ ಅಷ್ಟು ಹೊಳೆ ಬಂದಿರಲಿಲ್ಲ. ಈಗ ಪರವಾಗಿಲ್ಲ, ಸ್ವಲ್ಪ ಅದಕ್ಕಿಂತ ಜಾಸ್ತಿ ಬಂದಿತ್ತು. ಅದನ್ನ ನೋಡಿಕೊಂಡು ಅಲ್ಲೇ ನನ್ನ ತಂಗಿ ತಮ್ಮ ಎಲ್ಲರೂ ಹೋಗಿದ್ರಲ್ಲ, ಒಂದಷ್ಟು ಫೋಟೋಸು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿಕೊಂಡು ಅಲ್ಲಿಂದ ಅಲ್ಲೇ ಒಂದು ಮೆಟ್ಲಿದೆಯಲ್ಲ ಅಲ್ಲಿಗೆ ಹೋದೋ. ಅಲ್ಲಿಂದ ನೋಡಿದ್ರೆ ವ್ಯೂಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇನ್ನು ಮೇಲೋಗಿ ಅಲ್ಲಿಂದ ವ್ಯೂಸ್ನ ಎಂಜಾಯ್ ಮಾಡಿಕೊಂಡು ಮಳೆ ಸಹ ಬಂದುಬಿಡ್ತಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ದು ಅಲ್ಲೊಂದಷ್ಟು ಕ್ಲಿಪ್ಸ್ನ ತಗೊಂಡು ಅಲ್ಲಿಂದ ಇವತ್ತು ಸದ್ಯ ಹೇಳ್ಬೇಕಂದ್ರೆ ಅಲ್ಲಿ ಕೋತಿಗಳಿರಲಿಲ್ಲ. ನಾನು ಸುಮಾರು ಸಲ ಹೋದಾಗೆಲ್ಲ ಕೋತಿಗಳಿರ್ತಿತ್ತು, ಹಂಗಾಗಿ ಅಲ್ಲಿ ಮೇಲೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಅಲ್ಲಿಗೆ ಬಂದು ಇಲ್ಲೆರಡು ಮುದ್ದು ಮುದ್ದಾಗಿರೋ ರಾಧಾಕೃಷ್ಣನ ನೋಡಿದೆ. ನಂಗಂತೂ ಸಖತ್ ಬೇಜಾರಾಗ್ತಿತ್ತು, ನನ್ನ ಅಪ್ಪು ಯಾಕೆ ರೆಡಿ ಮಾಡಿಸ್ಕೊಳ್ತಿಲ್ಲ ಅಂತ ಹೇಳಿ. ಇನ್ನು ಅವೆರಡು ಮಕ್ಕಳನ್ನು ನೋಡಿಕೊಂಡು ನಮ್ಮ ಆಂಜನೇಯಂದ ವಿಗ್ರಹ ಇದೆಯಲ್ಲ ಅಲ್ಲಿಗೆ ಬಂದು ಅಲ್ಲೊಂದಷ್ಟು ವೀಡಿಯೋನ ಮಾಡಿಕೊಂಡು ಹಾಗೇನೆ ಗುಡಿ ಮುಂದೆ ಬಂದು ಅಲ್ಲೊಂದಷ್ಟು ಫೋಟೋಸ್ನ ತಗೊಂಡು ಫುಲ್ಲು ಅಲ್ಲೆಲ್ಲ ಸುತ್ತಿದೋ. ಇನ್ನು ಅಲ್ಲಿಂದ ಲಾಸ್ಟಲ್ಲಿ ಬಂದಿದ್ದೆ ನಾವು ಜಾತ್ರೆ ಒಳಗೆ ಬಂದು ಏನೇನಿದೆ ನೋಡೋಣ ಅಂತೇಳಿ. ಅಲ್ಲೊಂದು ಪುಟ್ಟಾಗಿರುವಂತಹ ಆಂಜನೇಯನ ದೇವಸ್ಥಾನ ಇತ್ತು, ಒಳಗೆ ಹೋಗೋ ಹಾಗಿರ್ಲಿಲ್ವಲ್ಲ, ಸೊ ಆಚೆಲೇನೆ ಕೈ ಮುಕ್ಕೊಂಡು ಜಾತ್ರೆ ಅಂದಮೇಲೆ ಏನೇನಿರುತ್ತೆ ಅಂತ ಎಲ್ರಿಗೂ ಗೊತ್ತೇ ಇದೆಯಲ್ಲ, ನೋಡೋಣ ಅಂತ ಹೇಳಿ ಹೊರಟು. ಅಷ್ಟರೊಳಗೆ ನನ್ನ ತಂಗಿಯರು ಪಾನಿಪುರಿ ತಿಂದ್ಬಿಟ್ಟು ಆಮೇಲೆ ಸುತ್ತೋಣ ಅಂದರು. ಸರಿ ಅಂತ ಹೇಳಿ ಪಾನಿಪುರಿ ಎಲ್ಲನೂ ತಿಂದು ಇನ್ನು ಜಾತ್ರೆಗೆ ಹೋದ್ಮೇಲೆ ಬಳೆ, ಮಕ್ಳದ್ದು ಆಟ ಸಾಮಾನು, ಬೊಂಬೆಗಳು ಇದೆಲ್ಲ ಇತ್ತು. ಇದೆಲ್ಲನೂ ನೋಡ್ದೋ. ನಾನಂತೂ ಏನೂ ತೊಗೊಳ್ಳಿಲ್ಲ. ಅಪ್ಪಂಗಂತೂ ಸಾಕಷ್ಟು ಆಟ ಸಾಮಾನುಗಳಿದೆ ಮನೇಲಿ. ಅವನು ಈಗ ಸೈಕಲ್ ತೊಗೊಂಡ್ಮೇಲೆ ಅದ್ರ ಜೊತೆ ಆಟನೇ ಆಡ್ತಿಲ್ಲ. ಹಾಗಾಗಿ ನಾ ಅದನ್ನೆಲ್ಲ ಸುತ್ತಕೊಂಡು ಇನ್ನು ಜಾತ್ರೆಗೆ ಬಂದಮೇಲೆ ಕಡಲೆಪುರಿ ಸ್ವೀಟ್ ಮಿಸ್ ಮಾಡೋ ಹಾಗೆ ಇಲ್ಲ. ಇಲ್ಲಿ ನೋಡಿ ಎಷ್ಟೊಂದು ತೊಗೊಂಡಿದ್ದೀವಿ ಅಂತ ಅದನ್ನೆಲ್ಲ ತೊಗೊಂಡು ಇನ್ನು ಇನ್ನೇನಾದರೂ ತಿನ್ನೋಣ ಅಂತ ಹೇಳಿ ಬಂದು, ನನಗಂತೂ ಈ ಮಳೆ ಟೈಮಲ್ಲಿ ಐಸ್ ಕ್ರೀಮ್ ತಿನ್ನಬೇಕು ಅಂತ ತುಂಬ ದಿನದಿಂದ ಆಸೆ ಅಂತಲೇ ಹೇಳ್ಬೋದು. ನಾನು ಐಸ್ ಕ್ರೀಮ್ ತಿಂದಾಗ ಮಳೆ ಬರ್ತಿರಲಿಲ್ಲ, ಮಳೆ ಬಂದಾಗ ಐಸ್ ಕ್ರೀಮ್ ಸಿಗ್ತಿರ್ಲಿಲ್ಲ. ಇವತ್ತು ಫೈನಲಾಗಿ ಮಳೆ ಐಸ್ ಕ್ರೀಮ್ ಎರಡು ಕೂಡ ಸಿಕ್ತು. ನಾನಂತೂ ಸಖತ್ ಎಂಜಾಯ್ ಮಾಡಿಕೊಂಡು ಐಸ್ ಕ್ರೀಮ್ ತಿಂದ್ಕೊಂಡು ಸ್ವಲ್ಪ ಹೊತ್ತು ಕಾಲ ಕಳೆದು ಫೈನಲಾಗಿ ಮಳೆ ಜೋರಾಗಿ ಬಿಡ್ತು ಅಂತ ಹೇಳಿ ಹೊರಡೋಣ ಅಂತ ಹೇಳಿ ಎಲ್ಲರೂ ಕೂಡ ಟ್ಯಾಕ್ಟ್ರರ್ ಹತ್ಕೊಂಡು ನಾವು ತೊಗೊಂಡಿರುವಂಥ ಕಡಲೆಪುರಿ ಸ್ವೀಟ್ಸ್ನ ಈ ಮಳೇಲಿ ಮೆತ್ಕಾಗ್ಬಿಡುತ್ತೆ ಅಂತ ಹೇಳಿ ಕಡಲೆಪುರಿ ಅದನ್ನು ಸೆಕ್ಯೂರ್ ಮಾಡಿಕೊಂಡು ಮನೆ ಕಡೆ ಹೊರಟು. ಇನ್ನು ನಾನು ಟ್ಯಾಕ್ಟ್ರಿ ಮೇಲೆಲ್ಲ ವೀಡಿಯೋ ಮಾಡೋದು ನೋಡಿ ಹುಡುಗರು ನನ್ನೇ ನೋಡ್ತಿದ್ರು. ಇನ್ನು ಆ ಕಡೆ ಈ ಕಡೆಯಿಂದ ಮಳೆ ಬರಬೇಕಾದ್ರೆ ನಾವು ಈ ಥರ ತಾರ್ಪಲ್ನ ತಲೆ ಮೇಲೆ ಹಾಕ್ಕೊಂಡು ಬಂದು, ಈಗಂತೂ ನಾನು ಯಾರಿರಲಿ ಯಾರು ಬಿಡಲಿ ವೀಡಿಯೋ ಅಂತೂ ಕ್ಯಾಪ್ಚರ್ ಮಾಡೇ ಮಾಡಿರ್ತೀನಿ. ಆವಾಗ ಎಲ್ಲರೂ ನನ್ನೇ ನೋಡ್ತಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಇನ್ನು ಊರಿಗೆ ಬಂದಮೇಲೆ ಅಪ್ಪುನ ಮನೇಲೇ ಬಿಟ್ಟು ಹೋಗಿದ್ದು, ಅವನಂತೂ ಸಖತ್ ಹತ್ಕೊಂಡು ಓಡಿ ಬಂದ. ನಾ ಅವನನ್ನ ಮನೆ ಕರ್ಕೊಬಂದು ಅವ್ನಿಗೆ ತಿನ್ನೋಕ್ಕೆ ತಿಂಡಿನ ಕೊಟ್ಟು ನಾನು ಫ್ರೆಶ್ ಅಪ್ ಆಗಿ ಎಲ್ರಿಗೂ ಕಾಫಿ ಮಾಡಿಕೊಟ್ಟು ನಾನೊಂದು ಕಪ್ ಕಾಫಿನ ಕುಡಿದೆ. ಇನ್ನು ಇದೆಲ್ಲ ಮುಗಿದ್ಮೇಲೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು ಅಡುಗೆನ ಮಾಡ್ತಿದ್ದೆ. ಅಷ್ಟರೊಳಗೆ ನಮ್ಮ ಯಜಮಾನ್ರು ಸೊಪ್ಪನ್ನು ತುಂಬ್ಕೊಂಡು ಹೋಗಿದ್ರಲ್ಲ ಊರಿಗೆ, ಅಲ್ಲಿ ಬೇಯಿಸೋದು, ಇಲ್ಲಿ ಹೊಲಗಳಿರೋದ್ರಿಂದ ಮುರ್ಕೊಂಡು ಹೋಗಿರಲ್ಲ. ಅವಳು ಅನು ಕೂಡ ಅಪ್ಪ ಬರ್ತೀನಿ ಪಾಪು ನೋಡೋಕ್ಕೆ ಅಂದ್ಲಂತೆ. ನನ್ನ ತಂಗಿಗೆ ಡೆಲಿವರಿ ಆಗಿತ್ತಲ್ಲ, ಪಾಪುನೂ ನೋಡೋಕ್ಕೆ ಸಹ ಬಂದಿರಲಿಲ್ಲ. ಹಾಗೇನೆ ಬರ್ತಾ ತಮ್ಮನಿಗೆ ರಾಖಿನೂ ಸಹ ತಂದಿದ್ಲು. ಅಪ್ಪುಗೆ ಕೂಡ ಅವಳು ಹೋದ ವರ್ಷದಿಂದ ರಾಖಿನ ಕಟ್ತಾಳೆ. ತುಂಬಾ ಖುಷಿಯಾಗಿತ್ತೆ ಅಕ್ಕ ತಮ್ಮನ್ನ ನೋಡಿದ್ರೆ. ಇನ್ನು ಅವಳು ರಾಖಿ ತಂದಮೇಲೆ ಅವಳು ಅಪ್ಪು ಇಬ್ಬರನ್ನ ಕೂರಿಸ್ಕೊಂಡು ನಾನಿಬ್ರಿಗೂ ಕೂಡ ರಾಖಿನ ಕಟ್ಟಿಸ್ದೆ. ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ. Thank you.